ನಿನ್ನ ಹೆಸರು? ಮೋಹನ್ ಅಂತ ಹೇಳಿ. ಏನಾದ್ರು ನೋಡಿದ್ದೆ ಈ ಸಲ ಫಸ್ಟ್ನೇ ಚಾನ್ಸಿಗೆ ಗುರಿ ಇಟ್ಟು ನೋಡೋಣ, ಸ್ಟಾರ್ಟ್ ಮಾಡೋಣ. ಎಲ್ಲ ಕ್ಲಾಪ್ಸ್ ಒಂದ್ಸಲಿ ಅಗೇನ್. One two three start. Mohan ಅವರು ಫಸ್ಟ್ನೇ ಚಾನ್ಸ್ಗೆ ಮೋಹನ್ ಅವ್ರು ಹೊಡೆದಿರ. ಎಲ್ಲ ಕ್ಲಾಪ್ಸ್ ಮಾಡಬೇಕು, ಎಲ್ಲ ಕ್ಲಾಪ್ಸ್. ಮೋಹನ್ಗೆ ಒಳ್ಳೇದಾಗ್ಲಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad matte. ಕರ್ನಾಟಕದ ಜನತೆಗೆ ಸ್ವಾಗತ ಸುಸ್ವಾಗತ. ಯಾವ ಥರ ಇರುತ್ತೆ ಗೇಮು ಅಂತಂದರೆ, ಒಂದು ಕ ಕೋಲಿಗೆ ಬಲೂನ್ನ ಕಟ್ಟಿರ್ತೀವಿ. ಆ ಬಲೂನಿಂದ ಒಬ್ಬ ವ್ಯಕ್ತಿ ದೂರದಿಂದ ನಿಂತ್ಕೊಂಡು ಥ್ರೋಪಿನಿಂದ ಅದನ್ನು ಬ್ಲಾಸ್ಟ್ ಮಾಡಬೇಕು. ಆ ಬಲೂನ್ನ ಯಾರು ಮೂರು ಚಾನ್ಸಲ್ಲಿ ಒಂದು ಮೂರು ಚಾನ್ಸಲ್ಲಿ ಆ ಬಲೂನ್ನ ಬ್ಲಾಸ್ಟ್ ಮಾಡ್ತಾರೆ ಅವ್ರಿಗೆ ಪ್ರೈಸ್ ಇರುತ್ತೆ. ಯಾವ ಥರ ಅಂತಂದು ಗೋಧಿ ಹಿಟ್ಟು, ಬೇಳೆ, ಸಕ್ಕರೆ, ಒಂದು ಮ್ಯಾಗಿ, ಒಂದು ಹಾಲಿನ ಪೌಡ್ರ್ ಇರುತ್ತೆ. ಈ ಥರ ಪ್ರೈಸ್ಗಳನ್ನ ಇಟ್ಟಿದ್ದೀವಿ ಫ್ರೆಂಡ್ಸ್. ಒಂದು ಗುಡಿಸ್ಲಾಕೊಂಡಿರ್ತಾರೆ, ಬೇರೆ ಊರಿಂದ ಬಂದ್ಬಿಟ್ಟು ತುಂಬ ಕಷ್ಟಪಡ್ತಿರ್ತಾರೆ, ದಿನನಿತ್ಯಕ್ಕೂ ಕಷ್ಟಪಡ್ತಿರ್ತಾರೆ. ಅಂಥವ್ರ ಹತ್ರ ಹೋಗ್ಬಿಟ್ಟು ನಾವು ಸಣ್ಣದಾಗಿ ಒಂದು ಗೇಮ್ ಆಡಿಸಿ ಸಣ್ಣದಾಗಿ ಪ್ರೈಸ್ ಕೊಡಬೇಕು ಅಂತ ಇದ್ದೀವಿ ಫ್ರೆಂಡ್ಸ್. ನೀವು ಕೂಡ ನಮಗೆ ಈ ಚಾನಲ್ನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಅವ್ರಿಗೂ ಒಂಥರ ಖುಷಿ ಸಿಗುತ್ತೆ, ನಮಗೂ ಒಂಥರ ಆಡ್ಸೋದಕ್ಕೆ ಖುಷಿ ಸಿಗುತ್ತೆ. ಅವ್ರ ಹತ್ರ ಹೋಗ್ಬಿಟ್ಟು ಗೇಮ್ ಆಡಿಸ್ತಿದ್ದೀವಿ ಅಂತಂದರೆ ಅವ್ರ ಮುಖದಲ್ಲಿ ಆಗೋ ನಗು ನಾವು ಕಣ್ಣಾರೆ ನೋಡ್ಬಿಟ್ಟು ನಮಗೂ ತುಂಬ ಖುಷಿ ಆಗುತ್ತೆ. ತುಂಬ ನಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಅವ್ರು ಆಡ್ಬೇಕಾದ್ರೆ ಯಾವ ರೀತಿ ಹೆಂಗೆ ಆಡ್ತಾರೆ ಅನ್ನೋದು ಸಖತ್ತಾಗಿರುತ್ತೆ ಈ ಗೇಮು. ಈ ಕೂಡ ಈ ವಿಡಿಯೋನ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಸಪೋರ್ಟ್ ಮಾಡಬೇಕು, ಮಾಡ್ತೀರಲ್ವ ಫ್ರೆಂಡ್ಸ್? ಮಾಡೇ ಮಾಡ್ತೀರಂತ ನಾನು ಕಾನ್ಫಿಡೆನ್ಸ್ ಇದೆ ನನಗೆ. ನಾನು ಮಾಡೇ ಮಾಡ್ತೀನಿ. ಎಷ್ಟು ನಿಮ್ಮೂರುಗಳಲ್ಲೂ ಬಂದ್ಬಿಟ್ಟು ಹಳ್ಳಿಗಳಲ್ಲಿ ನಾನು ಗೇಮ್ ಆಡ್ಸೋಕ್ಕೆ ನಾನು ಮುಂದೆ ಪ್ಲ್ಯಾನ್ ಮಾಡಿದ್ದೀನಿ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ಬಿಟ್ಟು ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತೀವಿ. ಬನ್ನಿ ಈಗ ಹೊರಡೋಣ. ನಮ್ಮ ಹಿಂದೆ ನೀವು ಯಾವಾಗಲೂ ಇರ್ತೀರ, ಬೆಂಬಲ ಕೊಡ್ತೀರಾ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಅಲ್ಲಿ ವೀಡಿಯೋನ ಕೊನೆ ತನಕ ನೋಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ಮಾತ್ರ ತಿಳಿಸೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್ ಎಲ್ಲ. ಹೆಸರು? ದರ್ಶನ್. ಗುಂಡು ಗುಂಡಿಗೆ ಚೆನ್ನಾಗಿದ್ಯಾ? ಬಲೂನ್ ಹೊಡಿತೀಯ ಕರೆಕ್ಟಾಗೆ? ಹಾ, ಪಕ್ಕನಾ? ಚಪ್ಪಾಳೆ ಎಲ್ಲ ದರ್ಶನಿಗೆ ಚಪ್ಪಾಳೆ ತಟ್ರಪ್ಪ ನಿಮ್ಮ ಫ್ರೆಂಡಿಗೆ. One two three. ತುಂಬಾ ದರ್ಶನ್ ಅವರು ದರ್ಶನ್ದು ನಿಮ್ ಬಲ ಪ್ರದರ್ಶನ ಬಲೂನ್ ಮೇಲೆ ಮಾಡಬೇಕು ಬೇಗ. ಚಪ್ಪಾಳೆ ತಟ್ರಿ ದರ್ಶನಿಗೆಲ್ಲ. ಸೆಕೆಂಡ್ ಚಾನ್ಸ್, ಬೇಗ ಹೊಡಿಬೇಕು ಸೆಕೆಂಡ್ ಚಾನ್ಸ್. ಪಕ್ಕನಾ? ಸರಿ, ಲಾಸ್ಟ್ ಚಾನ್ಸ್. ಎಲ್ಲ ಚಪ್ಪಾಳೆ ತಟ್ರಿ. Last chance. Darshan, Darshan, Darshan. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ನಿನ್ನ ಹೆಸರು? ಸುರೇಶ್. ಫಸ್ಟ್ನೇ ಚಾನ್ಸ್ ಆಡ್ತೇನೆ ನಮ್ಮ ಸುರೇಶ್ ಅವರು. ಎಲ್ಲರೂ ಕ್ಲಾಪ್ಸ್ ಮಾಡ್ಬೇಕು ಸುರೇಶ್ಗೆ. ಫಸ್ಟ್ನೇ ಚಾನ್ಸ್, ಮೂರು ಚಾನ್ಸ್ ಇರುತ್ತೆ. ಅದಕ್ಕೆ ಬಲೂನಿಗೆ ಈ ದೂರದಿಂದ ಹೊಡಿಬೇಕು. ಬಲೂನ್ ಏನಾದ್ರೂ ಒಡೆದೋಯ್ತು ಅಂದ್ರೆ ಪ್ರೈಸ್ ಇರುತ್ತೆ. ಓಕೆನಾ ಸುರೇಶ್? ಗೊತ್ತಾಯ್ತಾ ಹೇಗೆ ಗೇಮು ಅಂತೇಳಿ? ಸ್ಟಾರ್ಟ್ ಮಾಡೋಣ. One chance, second chance. Suresh claps ಮಾಡ್ಬೇಕು, ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ಬೇಗ ಬೇಗ. Second chance, last chance.
ಲಾಸ್ಟ್ ಚಾನ್ಸ್ ಮುಕ್ತಾಯವಾಗಿದೆ. ನಿಮ್ಮ ಹೆಸರು? ರಾಜವೇಣಿ. ಯಾರು ಹೊಡೆದಿಲ್ಲ ಇಬ್ರು, ನೀವೇನು ಹೊಡಿತೀಯಾ? ಟ್ರೈ ಮಾಡ್ತೀಯಾ? ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. One two three. One ಕಳಿಸ್ಬೇಕಾಗುತ್ತೆ ಅವರಿಗೆ. Second chance, second chance miss. Rajaveni last chance. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ರಾಜವೇಣಿ ಕ್ಲಾಪ್ಸ್ ಮಾಡಿ ಎಲ್ಲ. Last chance. ಅಣ್ಣ, ತಮ್ಮ ಹೆಸರು? ಆನಂದ್ ಅವರು ಬರ್ತಿದ್ದಾರೆ. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ಆನಂದಣ್ಣ ಅಂತ ಹೇಳಿ. ಸ್ಟಾರ್ಟ್ ಮಾಡೋಣ. One two three. Chance ಆಗಿದೆ. ಎರಡನೇ ಚಾನ್ಸ್ ಅಲ್ಲಿ ಫಸ್ಟ್ ಹೊಡೆದಿದ್ದಾರೆ. ನಿಮ್ಮ ಹೆಸರು? ರೂಪಾ ಅಂತೇಳಿ. ರೂಪಕ್ ಅವರು ಸ್ಟಾರ್ಟ್ ಮಾಡ್ತಾ ಇದಾರೆ. ಎಲ್ಲ ಚಪ್ಪಾಳೆ ಹೊಡಿಬೇಕು ರೂಪಕ್ ಅವರಿಗೆ. One two three start. ರೂಪಕ್ ಅವರಿಗೆ ಸೆಕೆಂಡ್ ಚಾನ್ಸ್. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು. ಅಕ್ಕಂದಿರು, ತಮ್ಮಂದಿರು, ಅಣ್ಣಂದಿರು ಎಲ್ಲ ಕ್ಲಾಪ್ಸ್ ಹಾಕ್ಬೇಕು. ಇಲ್ಲ, ರೂಪಕ ರೂಪಕ ಅಂತ ಕೂಗ್ಬೇಕು ಎಲ್ಲರೂ. ಲಾಸ್ಟ್ ಚಾನ್ಸ್ ಮುಕ್ತಾಯವಾಗಿದೆ. ಕರಿಯಣ್ಣ ಅಂತೇಳಿ ಕರಿಯಣ್ಣ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಚಪ್ಪಾಳೆ ಕೊಡ್ಬೇಕು ಒಂದು. ಸ್ಟಾರ್ಟ್ ಮಾಡೋಣ. One two three start. One chance. ಕರಿಯಣ್ಣಕ್ಕೆಲ್ಲರೂ ಪ್ರೋತ್ಸಾಹ ಕೊಟ್ರೆ ಅವರು ಚೆನ್ನಾಗಿ ಆಡ್ತಾರೆ. ಸೆಕೆಂಡ್ ಚಾನ್ಸ್ ಎಲ್ಲರೂ ಹೊಡೆಯಕ್ಕೆ ಟ್ರೈ ಮಾಡ್ತಾರೆ. ಗುರಿ ಇಡ್ತಾ ಇದ್ದಾರೆ, ನೋಡೋಣ ಯಾವ ರೀತಿ ಹೊಡಿತಾರೆ ಅಂತ. ಲಾಸ್ಟ್ ಚಾನ್ಸ್. ಎಲ್ಲ ಕ್ಲಾಪ್ಸ್ ಹಾಕಿ, ಕ್ಲಾಪ್ಸ್. Last chance. ಎಲ್ಲ ಸ್ವಲ್ಪ ನಮ್ಮ ಕರಿಯಣ್ಣವರು ಥರ್ಡ್ ಪ್ರೈಸ್ ಅಲ್ಲಿ, ಥರ್ಡ್ ಬಾಲ್ ಅಲ್ಲಿ ಹೊಡೆದಿದ್ದಾರೆ. ಕ್ಲಾಪ್ಸ್ ಮಾಡಿ ಎಲ್ಲ.